Four subject maths.
Hi friends, welcome back to Jyothiram Kannada vlogs and recipes.
Maths ಹೊರ್ಟೋಯ್ತಲ್ಲ, ಅದಕ್ಕೆ four credits ಇದು ಸೇರಲ್ಲ.
ಇವತ್ತು ನನ್ನ ಮಗಳು ಟೊಮೊಟೊ ಗೊಜ್ಜು ಮಾಡಿದ್ದಾಳೆ. ಫಸ್ಟ್ ಟೈಮ್ ನನ್ನ ಮಗಳು ಟೊಮೊಟೊ ಗೊಜ್ಜು ಮಾಡಿದ್ದಾಳೆ. ಹೇಗೆ ಮಾಡಿದ್ದಾಳೆ ಅಂತ ನೋಡೋಣ ಬನ್ನಿ.
20.
ನೋಡಿ ಅವಳು ಹೆಂಗೆ ಕುತ್ಕೊಂಡಿದ್ದಾಳೆ.
ಇವಾಗ ಏನು ಗೊತ್ತಾ, 20 ಕ್ರೆಡಿಟ್ಸು ಫಸ್ಟ್ ಸೆಮ್ಮ, ಆ ಥರ ಸೆಮ್ ವೈಸು 20 20 ಕ್ರೆಡಿಟ್ಸ್ ಇರುತ್ತೆ.
ಫಸ್ಟ್ ಟೈಮ್ ನಾನು ಹೋಗೇ ಇಲ್ಲ ಕಿಚನ್ಗೆ. ಅವಳು ಒಬ್ಬಳೇ ಟೊಮೊಟೊ ಗೊಜ್ಜು ಮಾಡಿದ್ದಾಳೆ ಫಸ್ಟ್ ಟೈಮು.
ಇದು ನೆಕ್ಸ್ಟ್ ಬ್ಯಾಕ್ಲಾಗ್ ಸೆಕೆಂಡ್ ಸೆಮ್ಮು first sem 20 20, ಎಷ್ಟು ಕ್ರೆಡಿಟ್ಸ್ ಐತೆ, 24 ಕ್ರೆಡಿಟ್ಸ್ ಮೇಲೆ ಇದ್ದರೆ ನಿನ್ನ ಥರ್ಡ್ ಸೆಮ್ಗೆ ಪ್ರಮೋಟ್ ಮಾಡ್ತಾರೆ.
ಹೆಂಗೆ ಮಾಡಿದ್ದಾಳೆ, ನಾನೇನು ಹೇಳ್ತೀನಿ ಅಂತ ಕಾಯ್ತಾ ಇದ್ದಾಳೆ. ಇವಾಗ ತಿನ್ಬಿಟ್ಟು ಅದು ಹೆಂಗಿದೆ ಅಂತ ಹೇಳ್ಬೇಕು. ಇವಾಗ ತೋರಿಸ್ತೀನಿ ರೀ ಟೊಮೊಟೊ ಗೊಜ್ಜು ಯಾವ ರೀತಿ ಇದೆ ಅಂತ. ನೋಡಿ, ನೋಡೋಕ್ಕೇನೋ ಚೆನ್ನಾಗೈತೆ, ತಿಂದು ನೋಡಬೇಕು.
ಇವಾಗ 16 ಕ್ರೆಡಿಟ್ಸ್ ಬಂತು ನಿನಗೆ.
ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಇದ್ಲು, ಅದಕ್ಕೆ ಮಾಡಲಿ ಅಂತ ನಾನು ಹೋಗೇ ಇಲ್ಲ, ಏನು ನೋಡೋಕ್ಕೆ ಕೂಡ ಹೋಗಿಲ್ಲ.
ಹಲೋ. ಹೇಳು. ಹಾಂ,
ಅವಳೇ ಮಾಡಿದ್ದಾಳೆ. ನಾನು ಇವಾಗ ಹಾಕ್ಕೊಂಡಿದ್ದೀನಿ ತಟ್ಟೆಗೆ.
ಏನಾಗಿದೆ, ಬರೀಲೇಬೇಕಲ್ಲ, ಇಲ್ಲಾಂದ್ರೆ ರಿವ್ಯಾಲ್ಯೂಯೇಷನ್ಗೆ ಹೋಗಿ ಒಂದು ವಾರದಲ್ಲಿ ಬಿಡ್ತಾರೆ.
ನೋಡಿದ್ರಲ್ಲ ಟೊಮೊಟೊ ಗೊಜ್ಜು ಮಾಡ್ತೀನಿ ಮಾಡ್ತೀನಿ ಅಂತ ಇದ್ಲು.
ಹಾಂ, ನನ್ನ ಬಂದ ತಕ್ಷಣ ಹೇಳ್ತಾರೆ.
ಆಯಿತು ಮಾಡಲಿ ಅಂತ ಸುಮ್ಮನೆ ಇದ್ದೆ, ಅಡುಗೆ ಮನೆಗೆ ಹೋಗೇ ಇಲ್ಲ.
ಹಾಂ
ಇವಾಗ ತಿಂದು ನೋಡಬೇಕು ಹೆಂಗೈತೆ ಅಂತ.
ಹಾಂ,
ಉಪ್ಪು ಹಾಕೋಳ, ಖಾರ ಹಾಕೋಳ.
ಏನಿಲ್ಲ, ಪಿಕಪ್ ಅಂಡ್
ಅಲ್ಲಿ ನೋಡಿ, ಅವಳು
ಇದಕ್ಕಿಂತ ಜಾಸ್ತಿ ದಿನ ಸ್ಟಾರ್ ಮಾರ್ಕ್ ಹಾಕಿರ್ತಾರೆ, ಅದು ಅಪ್ಡೇಟ್ ಮಾಡ್ತಾ ಹೋಗ್ತಾರೆ.
ಫಸ್ಟ್ ಟೈಮ್ ಮಾಡಿದಾಳೆ ಸ್ಟವ್ ಹಚ್ಚಿ. ನಾನೇ ಮಾಡ್ತೀನಿ ಮಾಡ್ತೀನಿ ಅಂತ ಅದಕ್ಕೆ ಮಾಡಲಿ ಅಂತ ಬಿಟ್ಬಿಟ್ಟಿದ್ದೆ.
ಏನು ಅಂತ ಅಂದರೆ, ಇವಾಗ ಏನು ತೊಂದರೆ ಆಗಿಲ್ಲ ನಿನಗೆ.
ಇವಾಗ ತಿಂದ್ಬಿಟ್ಟು ಚೆನ್ನಾಗೈತಾ ಇಲ್ವಾ ಅಂತ ನಿಮ್ಮ ಮುಂದೆನೇ ಹೇಳ್ತೀನಿ ಬನ್ನಿ.
3-4 ತಿಂಗಳು ಹೋಗಲ್ಲ, ಓದಿಲ್ಲ ತಾನೆ ಸಬ್ಜೆಕ್ಟು.
ನಾನು ಸುಳ್ಳು ಹೇಳಲ್ಲ, ಏನು ಮಾಡಿದಾಳೆ ಅದು ಕರೆಕ್ಟಾಗಿ ಹೇಳ್ತೀನಿ.
ಒಂದೇ ಒಂದೇ ನನಗೂ ಗೊತ್ತು, ನಾನು ನೋಡಿದ್ದೀನಿ ಒಂದೇ. ಆದ್ರೂ ಇದನ್ನು ಉಳಿಸ್ಕೊಂಡು ಮತ್ತೆ ನೆಕ್ಸ್ಟ್ ಟೈಮ್ ಕ್ಲಿಯರ್ ಮಾಡೋದು.
ಈಗ ಏನು ಹೆಂಗೆ ಮಾಡಿದ್ದಾಳೆ ಅದನ್ನು ಕರೆಕ್ಟಾಗಿ ಹೇಳ್ತೀನಿ ನಿಮ್ಮ ಮುಂದೆನೆ.
20 ಕ್ರೆಡಿಟ್ಸ್ ಮೇಲೆ ಹೋಗುತ್ತಲ್ಲ. ಇವಾಗ ಕ್ರೆಡಿಟ್ಸು 24+ ಇರ್ಬೇಕು ತಾನೆ ಎರಡು ಸೆಮ್ ಸೇರಿ.
ಉಪ್ಪು ಹಾಕವಳ, ಖಾರ ಹಾಕವಳ, ಫಸ್ಟ್ ಟೈಮ್ ಮಾಡಿರೋದು.
ಇವಾಗ 16 ಬಂದ್ಬಿಡ್ತು. ನೆಕ್ಸ್ಟ್ ಸೆಮ್ಮಲ್ಲಿ ನೀನು ಎರಡು, ಬರೀ ಎರಡು ಪಾಸ್ ಆದ್ರೂ 24 ಮೇಲೆ ಹೋಗುತ್ತೆ.
ನನ್ನ ಮಗ ಚೆನ್ನಾಗಿ ಮಾಡ್ತಾನೆ ಅಡುಗೆ.
ಹಾಂ, ಮತ್ತೆ ಥರ್ಡ್ ಸೆಮ್ ಪ್ರಮೋಟ್ ಮಾಡಿಬಿಡ್ತಾರೆ.
ಯಾವಾಗ್ಲೂ ನಾನು ಮಾಡ್ತೀನಿ ಅವನೇ ಮಾಡ್ತಾನೆ ಅಂತ ಗಲಾಟೆ ಮಾಡ್ತಾಯಿದ್ಲು. ಅದಕ್ಕೆ ಇವತ್ತು ಮಾಡಲಿ ಅಂತ ಬಿಟ್ಟಿದ್ದೀನಿ.
ಹಾಂ
ನೋಡೋಣ ಇವಾಗ ತಿಂತೀನ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು ಇವಾಗ.
ಹಾಂ ಹಾಂ, ಹೌದು.
ಇರಿ, ಅವಳಿಗೆ ಟೆನ್ಷನ್ನು ಹೆಂಗೈತೆ ಹೆಂಗೈತೆ ಅಂತ.
ಹಾಂ, ಕ್ಲಿಯರ್ ನಿನ್ಗೆ ಇಷ್ಟ ಇದ್ದರೆ ಇವಾಗಲೇ ಕ್ಲಿಯರ್ ಮಾಡ್ಕೊಬೋದು, ಇಲ್ಲ ಅಂದರೆ ನೆಕ್ಸ್ಟ್ ಸೆಮ್ಮಲ್ಲಿ ಕ್ಲಿಯರ್ ಮಾಡಬೇಕು.
ತಿಂತಾ ಇದ್ದೀನಿ.
ನಿಂದು ಬ್ಯಾಕ್ಲಾಗ್ ಉಳಿಬಾರ್ದು ಅಂದರೆ ರಿವ್ಯಾಲ್ಯೂಯೇಷನ್ಗೆ ಟ್ರೈ ಮಾಡಬೇಕು. ಹಾಂ, ಹಾಕ್ತೀನಿ, ನಾನು ಹಾಕ್ತೀನಿ. ಎರಡು ಎರಡು ಹೋಗೈತಲ್ಲ, ಎರಡು ಹಾಕ್ಬೇಕು.
IoT.
ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಮಾಡಿದ್ದಾಳೆ.
ಹಾಂ.
ಇರಿ, ಅವಳನ್ನ ತೋರಿಸ್ತೀನಿ.
ಹಾಂ, ಮಾಡಿ.
ಚೆನ್ನಾಗೈತೆ ಚಿಂಟು, ಸೂಪರಾಗೈತೆ.
ಏ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕವಳೆ.
ಅದೇ ಇಂಟರ್ನಲ್ಸಲ್ಲಿ ಇಷ್ಟು ಬಂದೈತೆ, ಯಾಕೆ ಇದು ಮಾಡ್ಬಿಟ್ಲಲ್ಲ ಅಂತ ಅವಳು.
ನನಗೆ ಸ್ವಲ್ಪ ಖಾರ ಇಷ್ಟ, ಖಾರವಾಗಿ ಚೆನ್ನಾಗಿ ಮಾಡವಳೆ. ನಾನು ಮಾಡೋವಾಗ ಯಾವಾಗೂ ನೋಡ್ತಾ ಇರ್ತಾಳೆ ಪಕ್ಕದಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋವಾಗ.
ನಾನು ನಿಂದೆ ಔಟ್ ಆಫ್ ಬರುತ್ತೆ ಮ್ಯಾಥ್ಸು ಅಂತ ಅನ್ಕೊಂಡಿದ್ದೆ.
ಇವತ್ತು ನಾನು ಅಡುಗೆ ಮನೆಗೆ ಹೋಗೇ ಇಲ್ಲ, ಅವಳೇ ಮಾಡಿರೋದು. ಸಖತ್ತಾಗಿ ಮಾಡವಳೆ.
ಹಾಂ.
ತುಂಬ ಬಿಸಿಲು ಅಂತ ಮಧ್ಯಾಹ್ನ ಇವಾಗ ಹೋಗಿ ಐಸ್ ಕ್ರೀಮ್ ತಗೊಂಡು ಬಂದ್ವಿ. ಕೋನ್ ಐಸ್ ಕ್ರೀಮ್ ತಗೊಂಡು ಬಂದು ಇವಾಗ ಕುತ್ಕೊಂಡು ಮೂವರು ತಿಂತಾ ಇದ್ದೀವಿ ನೋಡಿ. ಕೆಳಗಡೆ ಹೋಗಿ ಅಂಗಡಿಗೆ ಹೋಗಿ ಐಸ್ ಕ್ರೀಮ್ ತಗೊಂಡು ಬರೋ ಅಷ್ಟೊತ್ತಿಗೆ ಸುಸ್ತಾಯಿತು. ಅದಕ್ಕೆ ಬಾಗ್ಲಲ್ಲೇ ಕುತ್ಕೊಂಡಿದ್ದೀವಿ. ಎಷ್ಟು ಸೆಕೆ ನೋಡಿ, ಅಷ್ಟು ಬಿಸಿಲಿದೆ. ಬಾಗ್ಲಲ್ಲೇ ಕುತ್ಕೊಂಡು ಇನ್ನೂ ಒಳಗಡೆನೂ ಹೋಗಿಲ್ಲ. ಇವಾಗ ಮಧ್ಯಾಹ್ನ ಟೈಮ್ 3 ಗಂಟೆ ಆಗಿದೆ. ಇವಾಗ ಐಸ್ ಕ್ರೀಮ್ ತಿಂತಾಯಿದ್ದೀವಿ ಮೂವರು ಕುತ್ಕೊಂಡು. ಕೋನ್ ಐಸ್ ಕ್ರೀಮ್ ತಗೊಂಡು ಬಂದ್ವಿ. ಬಟರ್ ಸ್ಕಾಚ್ ನನ್ನ ಫೇವ್ರೇಟ್ ಬಟರ್ ಸ್ಕಾಚ್, ಅದೇ ತಗೊಂಡು ಬಂದು ಮೂರು ಜನನೂ ತಿಂತಾಯಿದ್ದೀವಿ. ಇಷ್ಟು ಬಿಸಿಲಲ್ಲಿ ಐಸ್ ಕ್ರೀಮ್ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಎಷ್ಟು ತಣ್ಣಗಿರುತ್ತೆ. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? Welcome back to Jyothiram Kannada vlogs and recipes. ನಾನಿವಾಗ ಇಲ್ಲಿ ಕೊತ್ತಕಾಯಿ ಬಸ್ಸಾರು ಮಾಡ್ತಾ ಇದ್ದೀನಿ. ನಾನು ರೆಸಿಪಿ ತೋರ್ಸಲ್ಲ, ಚೆನ್ನಾಗಿರೋದು ನೀರು ತೋರಿಸ್ತೀನಿ ರೀ. ತೋರಿಸ್ತೀನಿ ರೀ ಇವಾಗ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು. ಹಳಸಿನಕಾಯಿ ಇರುತ್ತಲ್ಲ ಚಿಕ್ಕದು, ಎಳೆದು ಹಳಸಿನಕಾಯಿ, ಅದು ತಗೊಂಡು ಬಂದಿದ್ದೆ. ಅದಕ್ಕೆ ನಾವು ಕೊತ್ತಕಾಯಿ ಅಂತ ಕರಿತೀವಿ. ಅದು ತಗೊಂಡು ಬಂದು ಸಣ್ಣಗೆ ಕಟ್ ಮಾಡಿದೆ. ಕಟ್ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮರ್ತೋಯ್ತು ವಿಡಿಯೋ ಮಾಡೋದು. ಅದಕ್ಕೆ ನಿಮಗೆ ರೆಸಿಪಿ ಏನು ಶೇರ್ ಮಾಡಲ್ಲ. ಅದ್ರದ್ದು ಪಲ್ಯ ಮಾಡ್ತೀನಿ ಇವಾಗ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಕದ ಹಾಕು ಚಿನ್ನು. ನೋಡಿ, ಇದೆ ಹಳಸಿನಕಾಯಿ. ಹಳಸಿನಕಾಯಿ ಹಳಸಿನಣ್ಣು ಇರುತ್ತಲ್ಲ, ಜಾಕ್ ಫ್ರೂಟು, ಅದು ಎಳೆದು ಕಾಯಿ. ಇದು ತರಕಾರಿ ಅಂಗಡಿನಲ್ಲಿ ತಗೊಂಡು ಬಂದಿದ್ದೆ. ಒಂದು ಕಾಯಿ 50 ರೂಪಾಯಿ ಹೇಳಿದ್ರು, ತಗೊಂಡು ಬಂದಿದ್ದೆ. ಅದೇ ಇವಾಗ ಪಲ್ಯ ಮಾಡ್ತಾ ಇದ್ದೀನಿ. ಎಲ್ಲ ಕೊತ್ತಿ ಇಷ್ಟೊತ್ತು ಈ ರೀತಿ ಪುಡಿ ಪುಡಿ ಮಾಡಿ ಇದ್ರ ಜೊತೆಗೆ ಅಳಸುಂಡೆ ಕಾಳು ಹಾಕಿದ್ದೀನಿ.
ಇಷ್ಟೊತ್ತು ಅದನ್ನು ಕೊತ್ತಕ್ಕೆ ಸಾಕಾಯಿತು. ಕಟ್ ಅದ್ರ ಸಿಪ್ಪೆ ತೆಗಿಯೋಕ್ಕೆ ಆಗಲಿಲ್ಲ. ಅದನ್ನು ವಿಡಿಯೋ ಮಾಡಬೇಕಾಗಿತ್ತು, ವಿಡಿಯೋನೇ ಮಾಡಲಿಲ್ಲ, ಮರ್ತೇ ಬಿಟ್ಟೆ.
ಇದು ತುಂಬಾ ನೋವು.
ಎಲ್ಲ ಆಗೋದ್ಮೇಲೆ ನೆನಪು ಬಂತು ನೋಡಿ.
ನಾವ್ ಏನೇ ಮಾತಾಡಿದ್ರು ಅಮ್ಮಂಗ್ ಬೇಜಾರಾಗುತ್ತೆ. ಸುಮ್ಮನಿರಿ ಎಲ್ಲ.
ಮನೆ ಫುಲ್ ಗಲೀಜಾಗೈತೆ ಅದನ್ನು ಕೊತ್ತಕ್ಕೆ ಹೋಗಿ.
ಅಮ್ಮ, ನಾನ್ ಸಂಜೆನ ರೆಡಿ ಮಾಡ್ತೀನಿ ಅಂತ ಅವಳು ಬೇಡ ಅಂದ್ಲು.
ಫುಲ್ಲು ಮನೆ ಎಲ್ಲ ಅಂಟಂಟಾಯ್ತು. ಇವಾಗ ಅದು ಕ್ಲೀನ್ ಮಾಡಬೇಕು.
ಗೊತ್ತಾಗ್ಬಿಟ್ಟಿದ್ರೆ ಈಗ ಮನೆ ಎಲ್ಲರೂ ಬಂದು ಅವಳ ಮರ್ಯಾದೆ ಹೋಗುತ್ತೆ, ನಾನು ಬಿಡ್ತಿರ್ಲಿಲ್ಲ.
ಗುಡ್ಸು ಚಿಂಟು, ಈ ಬುಕ್ ಎತ್ತು, ಬುಕ್ ತೆಗೆದು ಕ್ಲೀನ್ ಮಾಡು. ಅದು ಕಟ್ ಮಾಡೋದು ಸಖತ್ ಕಷ್ಟ. ತುಂಬ ವರ್ಷ ಆಯಿತು ತಿಂದು. ಅದಕ್ಕೆ ತರಕಾರಿ ಅವ್ರು ತಗೊಂಡು ಬಂದಿದ್ರು, ಅದಕ್ಕೆ ಒಂದು ಕಾಯಿ ತಗೊಂಡಿದ್ದೆ. ಅದನ್ನು ಇವಾಗ ಕಟ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ. ನಾನೇನು ರೆಸಿಪಿ ಶೇರ್ ಮಾಡ್ತಾ ಇಲ್ಲ. ರೆಸಿಪಿ ಹಾಕಬೇಕು ಅಂದರೆ ಅದು ಸ್ಟಾರ್ಟಿಂಗಿಂದಾನೇ ವಿಡಿಯೋ ಮಾಡಬೇಕಾಗಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನು ಕಟ್ ಮಾಡೋ ಟೆನ್ಷನಲ್ಲಿ ವಿಡಿಯೋ ಮಾಡೋದೇ ಮರ್ತೋದೆ. ಇವಾಗ ಕಾಯಿ ಮಾಡಬೇಕು. ಇವಾಗ ಕಾಯಿ ಮಿಕ್ಸಿಗೆ ತುರ್ಕೋಬೇಕು, ಕಾಯಿ ತುರ್ಕೋಬೇಕು, ಪಲ್ಯಕ್ಕೆ ಬೇಕಲ್ಲ. ಸ್ವಲ್ಪನೇ ಆಯಿತು, ಸ್ವಲ್ಪ ಸ್ವಲ್ಪನೇ ಆಯ್ತದು. ಚಿಕ್ಕದು ತಗೊಂಡು ಬಂದಿದ್ದೆ, ಒಂದು ಸ್ವಲ್ಪನೇ ಪಲ್ಯ ಆಯಿತು. ಪಲ್ಯ ಆದಮೇಲೆ ತೋರಿಸ್ತೀನಿ ನಿಮಗೆ, ಲಾಸ್ಟಲ್ಲಿ ತೋರಿಸ್ತೀನಿ ಪಲ್ಯ ಆದಮೇಲೆ. ಇದೆಲ್ಲ ಕ್ಲೀನ್ ಮಾಡಿ ಚಿಂಟು, ಇದೆಲ್ಲ ತೆಗಿ, ಇದು ಮರ ಇದು ಎಲ್ಲ ಬಾಂಡ್ಲಿ ಎಲ್ಲ ತೆಗಿ.
ಅದು ಅದೇ ಇದೆ.
ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ ಎಲ್ಲ ಮನೆ ಫುಲ್ಲು ಹಳಸಿನಕಾಯಿದೆ, ಎಲ್ಲ ಗಲೀಜು. ಇಲ್ಲಿ ಇದ್ರ ಮೇಲೆ ಕೊತ್ತದೆ, ಎಲ್ಲ ಕಡೆ ಆಗೈತೆ. ಬಾ ಗುಡ್ಸು ಬೇಗ. ಅದು ಫಸ್ಟು ಒದ್ರು ಚೆನ್ನಾಗಿ, ಅದು ಒದ್ರುಬಿಟ್ಟು ಗುಡ್ಸು.
ಎಲ್ಲಿ ಕದಿದು?
ಈ ಕಡೆ ಮೇಲೆಲ್ಲ ಮಾಡಬೇಡ,
ಎಲ್ಲಿ ಕದಿದು?
ಅದು ಒದ್ರಬಿಟ್ಟು ಅದ್ರ ಮೇಲೆ ಇರೋದು ಪರ್ಕಿ ತಗೊಂಡು ಒದರ್ಸು.
ಕೊಡು, ಪಕ್ಕ ಹಿಂದೆ ಐತೆ.
ನನಗೆ ಹೇಳ್ತೀಯ ಕೆಲಸ ಹೇಳಿದ್ರೆ?
ಹೇಳ್ತಾರೆ.
ಕ್ಲೀನ್ ಮಾಡು,
ಒಗ್ಗಟ್ಟಿನಲ್ಲಿ
ಅದೆಲ್ಲ ಕ್ಲೀನ್ ಮಾಡು.
ಒಗ್ಗಟ್ಟಿನಲ್ಲಿ
ಇದೆಲ್ಲ ತೆಗೆದು ನೀಟಾಗಿ ಕಸ ಗುಡಿಸು. ಇವಾಗ ನನ್ನ ಮಗಳೆಲ್ಲ ಕ್ಲೀನ್ ಮಾಡ್ತಾಳೆ ನೋಡಿ.
ಒಗ್ಗಟ್ಟಿನಲ್ಲಿ ಫಲ ಐತೆ, ಕ್ಲೀನ್ ಮಾಡೋದು.
ಇವಾಗ ನನ್ನ ಮಗಳೆಲ್ಲ ಕ್ಲೀನ್ ಮಾಡ್ತಾಳೆ.
ಅದು ಬಿಸಾಕದ
ಸೆಕೆ ಅಂದರೆ ಸೆಕೆ ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಅಂದರೆ ಎಷ್ಟು ಫ್ಯಾನ್ ಹಾಕಿದ್ರು ಸೆಕೆ ಅಂದರೆ ಸೆಕೆ ಫುಲ್ಲು. ಬೇಗ ಬೇಗ ಗುಡ್ಸು, ಗುಡಿಸ್ಬಿಟ್ಟು ಓದ್ಕೋ.
ಬಾಗ್ಲ.
ಯಾಕೆ ಅಂದರೆ
ಬಾಕ್ಲು ತೆಗೆದ್ರೆ ಸೊಳ್ಳೆ, ಬಾಕ್ಲು ಹಾಕಿದ್ರೆ ಸೆಕೆ.
ಇದು ಬಿಸಾಕದ, ಇದು ಬಿಸಾಕದ,
ಏನು ಮಾಡ್ಬೇಕಂತಾನೆ ಗೊತ್ತಿಲ್ಲ, ಅಷ್ಟು ಬಿಸಿಲಿದೆ ಫ್ರೆಂಡ್ಸ್.
ಬಿಸಾಕದ ಒದ್ರೆ
ಫ್ಯಾನ್ ಓಡ್ತಾ ಇದ್ರೂ ಸಿಕ್ಕಾಪಟ್ಟೆ ಸೆಕೆ.
ಮಹಾದೇವ.
ಒದ್ರಬಿಟ್ಟು ಗುಡಿಸು ಬೇಗ ಬೇಗ.
ನಿನ್ನಿಂದ ಮಹಾದೇವ ಹೇಳಿಲ್ಲ.
ನೀವು ಕೊತ್ತಕಾಯಿ ತಿಂದಿದ್ದೀರಾ? ಯಾರೆಲ್ಲ ಕೊತ್ತಕಾಯಿ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾನು ಫುಲ್ ಚಿಕ್ಕ ಹುಡುಗಿ ಇರೋವಾಗ ಚೆನ್ನಾಗಿ ತಿಂದಿದ್ದೀನಿ, ಆದರೆ ಇವಾಗ ಅಷ್ಟು ಸಿಕ್ಕೋದಿಲ್ಲ. ಹೆಂಗೋ ತರಕಾರಿ ಅವ್ರು ತಗೊಂಬಂದಿದ್ರು, ತಗೊಂಡೆ.
ಇದು
ಆಯಿತು, ಒಂದು 10 ವರ್ಷ ಆಗಿರ್ಬೇಕು, 10-15 ವರ್ಷ ಆಗಿರಬೇಕು ತಿಂದು. ಇವಾಗ ತಿಂತಾ ಇರೋದು ತಿರ್ಗಾ.
ನಿಜ ಚೆನ್ನಾಗಿರ್ತೈತ.
ನನ್ನ ಮಗಳಂತೂ ತಿಂದೇ ಇಲ್ಲ, ಗೊತ್ತೇ ಇಲ್ಲ ಅವ್ರಿಗೆ. ಯಾಕೆ ಹಳಸಿನಕಾಯಿ, ಯಾಕೆ ಹಳಸಿನ ಕುಯ್ತಾ ಇದೀಯಾ ಅಂತ ಕೇಳ್ತಾ ಇದ್ರು. ಅವರೆಲ್ಲ ತಿಂದೇ ಇಲ್ಲ. ನನ್ನ ಮಗ ತಿಂದಿದ್ದಾನೆ, ಚಿಕ್ಕ 2 ವರ್ಷ ಇರೋ ತನಕ ತಿಂದಿದ್ದಾನೆ ಅಷ್ಟೇ. ಆಮೇಲೆ ನಾನು ಮಾಡೇ ಇಲ್ಲ, ನನಗೆ ಸಿಕ್ಕಿಲ್ಲ, ಮಾಡಿಲ್ಲ. ನನ್ನ ಮಗಳಂತೂ ತಿಂದೇ ಇಲ್ಲ. ಫಸ್ಟ್ ಟೈಮ್ ಇವಾಗ ತರಕಾರಿ ಗಾಡಿನಲ್ಲಿ ನೋಡಿದೆ, ನೋಡಿದ ತಕ್ಷಣ ಇಷ್ಟ ಆಯಿತು, ಖುಷಿ ಆಗ್ಬಿಡ್ತು ನನಗೆ ಕೊತ್ತಕಾಯಿ ಅಂತ ತಗೊಂಡು ಬಂದೆ. ಆಗಲೇ 2 ದಿವಸ ಆಗಿತ್ತು, ಅದನ್ನು ಕಟ್ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಕಟ್ ಮಾಡಿದ್ದೀನಿ. ಈಗಾಗಲೇ ಟೈಮು ನೈಟ್ 8-9 ಗಂಟೆ ಆಯಿತು. ಯಾವಾಗ ಮಾಡ್ತೀವಿ ಗೊತ್ತಿಲ್ಲ.
ನಾನು ಜಾಗರಣೆ ಮಾಡ್ತೀನಿ.
ನನ್ನ ಮಗಳು ಅದು ಹೆಂಗಿರುತ್ತೆ ತಿನ್ನೋಕ್ಕೆ, ಹೆಂಗಿರುತ್ತೆ ತಿನ್ನೋಕ್ಕೆ ಅಂತ ಅವಳೆ. ಮಾಡಿ ಕೊಡ್ತೀನಿ, ಆವಾಗ ನೋಡಿ ಅವಳು ಹೆಂಗೆ ತಿಂತಾಳೆ ಅಂತ ತೋರಿಸ್ತೀನಿ ನಿಮಗೆ. ಆಚೆ ಹಾಕೋ ಬಟ್ಟೆನ.
ಬಾಗ್ಲು ಹಾಕೊಂಡಿದ್ಯಲ್ಲ, ಇರೋ ಸ್ವಲ್ಪ ಸುಮ್ಮನೆ ಬಾಳ್ಲಿ ತಗೋ.
ಇವತ್ತು ಶಿವರಾತ್ರಿ ಹಬ್ಬ, ಬೆಳಿಗ್ಗೆನೆ ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು. ನಮ್ಮ ಮನೆ ಹತ್ರನೇ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಸೌಂಡು, ಮಂತ್ರ ಹಾಡು ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದು ಸೌಂಡ್ ಕೇಳಿಸ್ತಾ ಇದೆ. ಅದೇನಾದರೂ ಕೇಳಿಸಿದ್ರೆ ಕಾಪಿರೈಟ್ ಬರುತ್ತೆ, ಅದೇ ಇವಾಗ ಪ್ರಾಬ್ಲಮ್. ಓಕೆ ಫ್ರೆಂಡ್ಸ್, ನಾನು ಪಲ್ಯ ಆದಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು ಕೊತ್ತಕಾಯಿ ಪಲ್ಯ ರೆಡಿ ಆಯಿತು. ಬಸ್ಸಾರು ಮಾಡಿದ್ದೀನಿ, ಇದ್ರದ್ದು ಬಸ್ಸಾರು ಮಾಡಿದ್ದೀನಿ, ಸಖತ್ತಾಗಿರುತ್ತೆ. ಇದ್ರ ಜೊತೆ ಬೇಳೆ ಹಾಕಲ್ಲ, ಅಳಸುಂಡೆ ಕಾಳು ಇಲ್ಲ ಅವರೆಕಾಳು ಏನಿರುತ್ತೋ ಅದನ್ನು ಹಾಕಬೇಕು. ನೋಡಿ, ಈ ಕಡೆ ಬಸ್ಸಾರು ಕೂಡ ರೆಡಿ ಆಯಿತು. ಈ ಹಳಸಿನಕಾಯಿದು ಬಸ್ಸಾರು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಇಲ್ಲಿ ಬಸ್ಸಾರು ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಇವಾಗ ಊಟ ಮಾಡ್ತೀವಿ, ಬನ್ನಿ ಫ್ರೆಂಡ್ಸ್ ನೀವು.
38 ಲಕ್ಷ ಪ್ರತಿ ತಿಂಗಳು 15,000 EMI ಬರ್ತಾ ಇದೆ.
ಚೆನ್ನಾಯ್ತಾ?
ಜಾಸ್ತಿ ಇತ್ತಲ್ಲ.
ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಇದಕ್ಕೆ ಮುದ್ದೆ ಮಾಡಬೇಕಾಗಿತ್ತು, ರಾಗಿ ಹಸಿಟ್ಟು ಖಾಲಿಯಾಗಿದೆ, ಅದಕ್ಕೆ ರೈಸೇ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.